ದೇಶಾದ್ಯಂತ ನಿರ್ಮಿಸಲಾದ ದೇವಾಲಯಗಳಲ್ಲಿ ಜಕಣಾಚಾರಿಯವರ ಅಗಾಧವಾದ ಕಲೆ ಅಡಗಿದೆ. ಭಾರತೀಯ ಸಂಪ್ರದಾಯದ ಇಂತಹ ಅದ್ಭುತವಾದ ಕಲಾಕೃತಿಗಳ ಅರ್ಥವನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ಕೆಲಸ ಮಾಡುತ್ತಿವೆ ಎಂದು ನಿವೃತ್ತ ಪ್ರಾಚಾರ್ಯ ಎಸ್.ಕೆ. ಪತ್ತಾರ್ ಅಭಿಮತ ವ್ಯಕ್ತಪಡಿಸಿದರು. ಪಟ್ಟಣದ ಕಾಳಿಕಾದೇವಿ ದೇವಸ್ಥಾನದ ಆವರಣದಲ್ಲಿ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿಯವರ ಸಂಸ್ಮರಣಾ ದಿನವನ್ನು ಸಂಭ್ರಮ, ಸಡಗರ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಜಕಣಾಚಾರಿಯವರ ಭಾವಚಿತ್ರಕ್ಕೆ ವಿನಾಯಕ್ ಆಚಾರ್ಯ ಪೂಜೆ ನೆರವೇರಿಸಿದರು. ಕೆಪಿ ನಂಜುಂಡಿಯವರ ನೇತೃತ್ವದಲ್ಲಿ ಅನೇಕ ಹೋರಾಟಗಳ ಮೂಲಕ ಅಂದಿನ ಘನ ಸರ್ಕಾರದ ಗಮನಕ್ಕೆ ತಂದ ನಂತರ ಅಮರಶಿಲ್ಪಿ ಜಕಣಾಚಾರಿಯವರು ಒಬ್ಬ ಶ್ರೇಷ್ಠ ಶಿಲ್ಪಿ ಎಂದು ತಿಳಿದು ಜನವರಿ 1ರಂದು ಅವರ ಸಂಸ್ಮರಣಾ ದಿನವನ್ನಾಗಿ ಆಚರಿಸಬೇಕು ಎಂದು ಆದೇಶ ನೀಡಿದರು ಎಂದು ಪುರಸಭೆ ನಾಮನಿರ್ದೇಶಿತ ಸದಸ್ಯರಾದ ಕಲ್ಲಪ್ಪ ಬಡಿಗೇರ್ ಹೇಳಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಅಧ್ಯಕ್ಷ ರಾಮು ಬಡಿಗೇರ್, ಮಹಾದೇವ್ ಪತ್ತಾರ್, ಅಶೋಕ್ ಬಡಿಗೇರ್, ವಿಕ್ರಮ್ ಪತ್ತಾರ್, ಮೋನೇಶ್ ಕಂಬಾರ್, ಹನುಮಂತ್ ಬಡಿಗೇರ್, ಶಿವಪುತ್ರ ಬಡಿಗೇರ್, ಚೇತನ್ ಸುತಾರ್, ಶಿವಾನಂದ್ ಬಡಿಗೇರ್, ಸಚಿನ್ ಬಡಿಗೇರ್, ರಮೇಶ್ ಬಡಿಗೇರ್, ಮೋನೇಶ್ ಬಡಿಗೇರ್, ವೆಂಕಟೇಶ್ ಪತ್ತಾರ್ ಹಾಗೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಇದೇ ಸಮಯದಲ್ಲಿ ಇತ್ತೀಚೆಗೆ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಕುಶಲಕರ್ಮಿಗಳ ವಿಭಾಗದ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾದ ಕಲ್ಲಪ್ಪ ಬಡಿಗೇರ್ ಇವರನ್ನು ಕಾಳಿಕಾದೇವಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಸತ್ಕರಿಸಿದರು. ಪ್ರತಿನಿಧಿ ವಿಠ್ಠಲ್ ಬಡಿಗೇರ್, victory 9 TV, Harugeri.
ಇವತ್ತು ನಮ್ಮ ಶಿಲೆಯಲ್ಲಿ ಕಲೆಯನ್ನು ಅರಳಿಸಿದಂಥ ಅಮರಶಿಲ್ಪಿ ಜಕಣಾಚಾರ್ಯರು ಬರೀ ಕರ್ನಾಟಕಕ್ಕಷ್ಟೇ ಅಲ್ಲ, ವಿಶ್ವವಿಖ್ಯಾತ ಅವರು ಶಿಲ್ಪಿಗಳು. ಅವರು ನಮ್ಮ ಜನಮನದಲ್ಲಿ ಸ್ಥಿರವಾಗಿ ಯಾಕೆ ಉಳಿದಾರಪ್ಪ ಅಂತಂದ್ರೆ, ಅವರ ಒಂದು ಶಿಲ್ಪಕಲೆಯನ್ನು ನಾವು ಅದ್ಭುತವಾಗಿ ಮೆಚ್ಕೊಂಡಂಥದ್ದು. ಅವು ಅವರ ಪುರಾಣ ಇರ್ಬೋದು, ಮಹಾಕಾವ್ಯಗಳಿರ್ಬೋದು, ಇವೆಲ್ಲ ಕಲ್ಲಿನೊಳಗೆ ಜೀವಂತ ಅದಾವ, ಪುಸ್ತಕದಾಗ ಅಲ್ಲ, ಕಲ್ಲಿನೊಳಗೆ ಜೀವಂತ ಆಗ್ಯಾವ ಅವರಿಂದ. ಆಮೇಲೆ ಅತ್ಯಂತ ಸೂಕ್ಷ್ಮ ಕುಸುರಿ ಕೆತ್ತನೆ ಅಂತ ಕೆಲಸವನ್ನ ಮಾಡ್ಯಾರ. ಅವು ಕವಿಗಳಿಗೆ ಒಂದು ಕಲೆಯ ಬಲೆಯಾಗಿ, ಒಂದು ಅವ್ರದ್ದು ಕಲೆ ವಿಸ್ತಾರ ಮಾಡಲಿಕ್ಕೆ, ಆಮೇಲೆ ಇತಿಹಾಸಕಾರರಿಗೆ ಆಗರವಾಗಿ, ಎಷ್ಟೋ ಇತಿಹಾಸಕಾರ ಅವ್ರು ನೋಡಿ ಹೇಳಕತ್ತಾರ, ಅದು ಅವ್ರಿಗೆ ಒಂದು ಸೋರ್ಸ್ ಆಗಿ ಆಗರವಾಗಿ, ಆಮೇಲೆ ಸೌಂದರ್ಯೋಪಾಸಕರಿಗೆ ವಿಸ್ಮಯವಾಗಿ, ಆಮೇಲೆ ತಂತ್ರಜ್ಞರಿಗೆ ಅವು ಸವಾಲಾಗಿ, ನೋಡ್ರಿ ಹೆಂಗ್ ಮಾಡ್ಯಾರಪ್ಪ ಇದನ್ನ ಅನ್ನುವಷ್ಟರ ಮಟ್ಟಿಗೆ, ಈ ಬಳಿ ಹೆಂಗ್ ಮಾಡ್ಯಾರ, ಇದನ್ನ ಹೆಂಗ್ ಮಾಡ್ಯಾರ, ಕಿವ್ಯಾಗ ಹೆಂಗ್ ಮಾಡ್ಯಾರ, ಒಂದು ಸವಾಲಾಗ್ಯಾವಂತ. ಆ ರೀತಿ ಅವ್ರು ನಮ್ಗೆ ಸೃಷ್ಟಿ ಮಾಡ್ಯಾವ. ಆಮೇಲೆ ಅವರ ಶ್ರೇಷ್ಠ ಕಲಾ ತಪಸ್ವಿ ನಮ್ಗೆಲ್ಲರಿಗೂ ಮಾದರಿ ಆಗ್ಯಾರ. ಹೀಗಾಗಿ ಅವರ ಬಗ್ಗೆ ನಾವೆಲ್ಲ ಅರ್ಥಕೋಬೇಕು. ಆಮೇಲೆ ಈ ಎಲ್ಲ ಕಲಾಕೌಶಲ್ಯ ಮುಂದಿನ ಪೀಳಿಗೆಗೂ ಸಂಸ್ಮರಣ ದಿನವಾಗಿ ಮುಂದುವರಿಬೇಕು ಅನ್ನೋ ದೃಷ್ಟಿಯಿಂದ ಇವತ್ತ ಸರ್ಕಾರ ಮಾಡಿ.
ವರ್ಷದ ಅಮರಶಿಲ್ಪಿ ಜಕಣಾಚಾರ್ಯ ಸಂಸ್ಮರಣಾ ದಿನಾಚರಣೆ ನಮ್ಮ ಹಾರೂಗೇರಿಯ ಸಮಸ್ತ ವಿಶ್ವಕರ್ಮ ಬಾಂಧವರು ಬಹಳ ಅದ್ಧೂರಿಯಾಗಿ ನಾವು ಅಮರಶಿಲ್ಪಿ ಜಕಣಾಚಾರ್ಯ ಸಂಸ್ಮರಣೆ ದಿನಾಚರಣೆ ಆಚರಣೆ ಮಾಡ್ತಾಯಿದ್ದೀವಿ. ಇದು ಸರ್ ಹೇಳಿದ ಹಾಗೆ ಎಲ್ಲ ಒಂದು ವಿಚಾರ ನಡೆದಾಗ ಒಬ್ಬರು ಸಾಹಿತಿಗಳು ಮಾತಾಡಿದ್ದಾರೆ, ಜಕಣಾಚಾರ್ಯ ಕಾಲ್ಪನಿಕ ವ್ಯಕ್ತಿ ಅವ ಅಲ್ಲ, ಇದನ್ನು ಮಾಡಿಲ್ಲ ಅಂತಂದಾಗ ಇದು ನಂಜುಂಡಿಯವ್ರ ಗಮನಕ್ಕೆ ಬಂತು. ಆಗ ನಾವೆಲ್ಲರೂ ಸೇರಿ ನಾವು ಶ್ರೀನಿವಾಸ ಸಾಹೇಬರು ಎಲ್ಲ ಕೂಡಿದ್ದೆವು. ಆ ಕೂಡಿದಾಗ ಅದು ಸಾಹಿತಿ ಮಾತಾಡಿದಾಗ, ಸರ್ ಹಿಂಗೆ ಬರಾಕತೈತಿ, ಇದಕ್ಕೆ ಏನು ಮಾಡೋಣ ಅಂತಂದಾಗ, ಇದೊಂದು ದೊಡ್ಡ ಪ್ರಮಾಣದ ಹೋರಾಟ ಮಾಡೋಣ ಅಂತ ಹೇಳಿ ಎಲ್ಲರೂ ಮಾತಾಡ್ಕೊಂಡು ಒಂದು ಸಭೆಯನ್ನು ಮಾಡಿದ್ದೆವು. ಸಭೆ ಮಾಡಿಕೊಂಡು ಮೈಸೂರದಿಂದ ನಾವು ಈ ಬೇಲೂರು ಹಳೆಬೀಡು ತನಕ ಒಂದು ಪಾದಯಾತ್ರೆ ಮಾಡ್ಕೊಂಡು, ಪಾದಯಾತ್ರೆ ಮಾಡಿ ಅಂತ ಸರ್ಕಾರಕ್ಕೆ ಮನದಟ್ಟಾಗುವ ಹಾಗೆ ಅದನ್ನೆಲ್ಲ ನಮ್ಮ ನಂಜುಂಡಿ ಅವರು, ಶ್ರೀನಿವಾಸ್ ಅವರು, ಈ ಜಕಣಾಚಾರ್ಯ ಕಾಲ್ಪನಿಕ ವ್ಯಕ್ತಿ ಅಲ್ಲ, ಇವರು ಶಿಲ್ಪ ಕಲೆಗಾರರು ಅಂತ ಹೇಳಿ ಸಂಪೂರ್ಣ ಮಾಹಿತಿ ಕೊಟ್ಟಾಗ ಸರ್ಕಾರ ಇದನ್ನು ಗಮನಕ್ಕೆ ತಗೊಂಡು ಜನವರಿ 1ನೇ ತಾರೀಕು ಅಮರಶಿಲ್ಪಿ ಜಕಣಾಚಾರ್ಯ ಸಂಸ್ಮರಣೆ ದಿನಾಚರಣೆಯಾಗಿ ಮಾನ್ಯ ಗಣ ಸರ್ಕಾರ ಆದೇಶಿಸಿತು. ಅದರ ಪ್ರತಿಫಲ, ಇದು ಹೋರಾಟದ ಪ್ರತಿಫಲ. ಈಗ ಒಂದೊಂದಾಗಿ ನಾವು ಸೆಪ್ಟೆಂಬರ್ 17 ವಿಶ್ವಕರ್ಮ ಜಯಂತಿಯನ್ನು ಹೋರಾಟದಿಂದ ತಂದಿದ್ದೆವು. ವಿಶ್ವಕರ್ಮ ಅಭಿವೃದ್ಧಿ ನಿಗಮನ ಹೋರಾಟದಿಂದ ತಂದಿದ್ದೆವು. ಈಗ ಹಲವಾರು ಹೋರಾಟಗಳ ಮುಖಾಂತರ ನಮ್ಮ ಸಮಾಜಕ್ಕೊಂದು ದೊಡ್ಡ ಶಕ್ತಿ ಆಗೈತಿ. ಈ ಹೋರಾಟ ಮಾಡಿದಂಥ ಎಲ್ಲ ಕರ್ನಾಟಕದ ಸಮಸ್ತ ವಿಶ್ವಕರ್ಮ ಕುಲಬಾಂಧವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾನೆ ಈ ಮುಖಾಂತರ.